ನಮಸ್ಕಾರ, sandeep kumar hiremath. ಮಂಗಳವಾರದ ದಿನ ಶುಕ್ರವಾರದ ದಿನ ಬೇರೆಯವರಿಗೆ ದುಡ್ಡು ಸಾಲ ಕೊಡಬಾರ್ದು ಅಂತ ಹೇಳ್ತಾರೆ. ಯಾಕೆ? ಮಂಗಳವಾರದ ದಿನ ಕೊಟ್ಟರೆ ಏನಾಗುತ್ತೆ, ಶುಕ್ರವಾರದ ದಿನ ಕೊಟ್ಟರೆ ಏನಾಗುತ್ತೆ? ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನೀವು ವರ್ಕ್ ಮಾಡ್ತಿರ್ತೀರ, ಉದ್ಯೋಗ ಮಾಡ್ತಿರ್ತೀರ ಅಲ್ವಾ? ಪ್ರೈವೇಟ್ ಜಾಬು, ಗೌರ್ಮೆಂಟ್ ಜಾಬು, ಯಾವುದೋ ಕೆಲಸ ಮಾಡ್ತಿರ್ತೀರ, ಉದ್ಯೋಗ. ಇವಾಗ ಎಕ್ಸಾಂಪಲ್ಲು, ನಾಳೆ ಬುಧವಾರ ಯುಗಾದಿ ಹಬ್ಬ ಇರುತ್ತೆ, ದೀಪಾವಳಿ ಹಬ್ಬ ಇರುತ್ತೆ, ಅಥವಾ ದಸರಾ ಹಬ್ಬ ಇರುತ್ತೆ, ಅಥವಾ ಗಣೇಶನ ಹಬ್ಬ ಇರುತ್ತೆ, ಅಥವಾ ವರಮಹಾಲಕ್ಷ್ಮಿ ಹಬ್ಬ ಇರುತ್ತೆ. ಯಾವುದೋ ಹಬ್ಬ ಎಕ್ಸಾಂಪಲ್ ಕೊಟ್ಟಿದ್ದು. ವರಮಹಾಲಕ್ಷ್ಮಿ ಶುಕ್ರವಾರನೇ ಬರೋದು, ಅರ್ಥ ಆಯ್ತಾ? ಮಂಗಳವಾರ ಬರಲ್ಲ. ಎಕ್ಸಾಂಪಲ್ ಹೇಳಿದ್ದು. ಬುಧವಾರ ಇರುತ್ತೆ ಅಂದ್ಕೊಳ್ಳಿ. ಈಗ ನೀವು ಖಾಸಗಿ ಉದ್ಯೋಗ ಮಾಡ್ತಿರ್ತೀರ, ಪ್ರೈವೇಟ್ ಜಾಬ್ಗಳು ಮಾಡ್ತಿರ್ತೀರ, ಅಥವಾ ಗೌರ್ಮೆಂಟ್ ಜಾಬ್ಗಳಲ್ಲಿ ಸೆಕ್ಟರ್ಸಲ್ಲಿ ಇರ್ತೀರ. ಅವರು ಮಂಗಳವಾರ ನಾಳೆ ಹಬ್ಬ ಇದೆ, ಇವತ್ತು ಸ್ಯಾಲ್ರಿ ಮಾಡಿಬಿಡೋಣ ಎಲ್ರಿಗೂ, ಹಬ್ಬಕ್ಕೆ ಇದಾಗುತ್ತೆ ಅಂತ ಅವರು ಸ್ಯಾಲ್ರಿ ಹಾಕ್ತಾರೆ ನಿಮಗೆ. ಪ್ರೈವೇಟ್ ಜಾಬಲ್ಲಿ ಮಂಗಳವಾರದ ದಿನವೇ ಹಾಕ್ತಾರೆ. ಗೌರ್ಮೆಂಟ್ ಜಾಬಲ್ಲಿ ಇರೋರಿಗೂ ಸರ್ಕಾರದವರು ಮಂಗಳವಾರದ ದಿನವೇ ಸಂಬಳ ಹಾಕ್ತಾರೆ. ಪ್ರೈವೇಟ್ ಜಾಬಲ್ಲಿ ಇದ್ದರೆ ಅವರು ಮಂಗಳವಾರದ ದಿನವೇ ನಿಮ್ಮ ಅಕೌಂಟಿಗೆ ಸ್ಯಾಲ್ರಿ ಹಾಕ್ತಾರೆ. ಅವ್ರಿಗೇನು ಬಡತನ ಬರುತ್ತಾ? ಹಾಗಾದರೆ ಎಕ್ಸಾಂಪಲ್ ಕೊಟ್ಟಿದ್ದು ಅರ್ಥ ಆಯಿತು ಅಂದ್ಕೊತೀನಿ. ಏನಾಗುತ್ತೆ ಮಂಗಳವಾರದ ದಿನ ಕೊಟ್ಟರೆ? ಇದೆಲ್ಲ ಒಂದು ಭ್ರಮೆ ತಿಳ್ಕೊಂಬಿಡಿ ವೀಕ್ಷಕರೇ. ಮಂಗಳವಾರದ ದಿನ ಶುಕ್ರವಾರದ ದಿನ ದುಡ್ಡು ಕೊಟ್ಬಿಟ್ರೆ ಬಡತನ ಬಂದ್ಬಿಡುತ್ತೆ, ಮನೆಯಲ್ಲಿ ಲಕ್ಷ್ಮಿ ಮನೆಯಿಂದ ಹೋಗ್ಬಿಡ್ತಾಳೆ ಅನ್ನೋದೊಂದು ಈ ಹಿರಿಯರು ಈ ಒಂದು ಭ್ರಮೆ ತುಂಬಿಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಇದೊಂದು ಭ್ರಮೆ ಅಷ್ಟೇ, ನಮ್ಮ ಕಲ್ಪನೆ ಅದು. ಅರ್ಥ ಆಯ್ತಾ? ಈಗ ಅದೇ ಸರ್ಕಾರದವರಾಗಲಿ ಮಂಗಳವಾರದ ದಿನ ಸಂಬಳ ಹಾಕ್ತಾರಪ್ಪ, ಸ್ಯಾಲ್ರಿ ಮಾಡ್ತಾರೆ, ಸರ್ಕಾರಕ್ಕೇನು ಬಡತನ ಬರುತ್ತಾ? ಅವರು ಯೋಚನೆ ಮಾಡಿ, ಇಲ್ಲ ನಾವು ಇವತ್ತು ಮಂಗಳವಾರ ಸಂಬಳ ಕೊಡಲ್ಲ, ಹಾಕಲ್ಲ ಅಂತಂದರೆ ಎಷ್ಟು ಬೈಕಂತೀರಿ ನೀವು. ನಾಳೆ ಹಬ್ಬ ಇದೆ, ಇವತ್ತಾದರೂ ಸ್ಯಾಲ್ರಿ ಹಾಕಲಿಲ್ಲ ನೋಡ್ರಿ, ನಾಳೆ ಹಬ್ಬ ಇದೆ, ಮಾಡಲೇ ಇಲ್ಲ ಸ್ಯಾಲ್ರಿ ಅಂತ ಬೈಕಂತೀರ. ಪ್ರೈವೇಟಲ್ಲಾಗ್ಬೋದು, ಗೌರ್ಮೆಂಟಲ್ಲಾಗ್ಬೋದು, ಅವರು ಹಾಕ್ತಾರೆ ತಾನೆ ಮಂಗಳವಾರ ಶುಕ್ರವಾರ ದಿನ ಸಂಬಳ. ಅರ್ಥ ಆಯ್ತಾ? ಈ ಮಂಗಳವಾರದ ದಿನ ಶುಕ್ರವಾರದ ದಿನ ಯಾರಿಗಾದರೂ ಸಾಲ ಕೊಟ್ಬಿಟ್ರೆ, ಯಾರಿಗಾದರೂ ದುಡ್ಡು ಕೊಟ್ಬಿಟ್ರೆ ಅದು ವಾಪಸ್ ಬರಲ್ಲಂತೆ ಅಂತಂದ್ಬಿಟ್ಟು ಅದು ಒಂದು ಭ್ರಮೆ ಎಲ್ಲರಲ್ಲೂ ಸೃಷ್ಟಿಯಾಗ್ಬಿಟ್ಟಿರುತ್ತೆ. ಈ 100ಕ್ಕೆ 70% ಆಫ್ the ಪೀಪಲ್ಸ್ಗೆ ಈ ಒಂದು ಭ್ರಮೆ ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ಅರ್ಥ ಆಯ್ತಾ? ಅದು ತುಂಬಿಟ್ಟಿದ್ದಾರೆ ತಲೆಗೆ, ಮೊದಲಿಂದ ಬಂದ್ಬಿಟ್ಟಿದೆ, ಅದು ತುಂಬಿಟ್ಟಿದೆ ತಲೆಗಿದೆ. ಎದ್ರಕಣ ಅಂತ ಅವಶ್ಯಕತೆ ಏನೇನೂ ಇಲ್ಲ. ನೀವು ಏನೋ ಸಾಲ ಮಾಡ್ಕೊಂಡಿರ್ತೀರಲ್ಲ, ಮಂಗಳವಾರದ ದಿನ ಸಾಲ ತೀರಿಸಿ, ಬೇಗ ತೀರುತ್ತೆ. ಮಂಗಳವಾರದ ದಿನ ನೀವೇನೋ ಸಾಲ ಮಾಡ್ಕೊಂಬಿಟ್ಟಿರ್ತೀರ, ಸಂಘದ ಸಾಲನೋ, ಚೀಟಿ ಸಾಲನೋ, ಇನ್ನೊಬ್ಬರ ಹತ್ರ ಕೈ ಸಾಲನೋ, bank loan, housing loan, site loan, car loan, education loan, ಇನ್ನೊಂದು ಮತ್ತೊಂದು ಲೋನುಗಳು ಮಾಡ್ಕೊಂಬಿಟ್ಟಿರ್ತೀರ. ಅವನ್ನ ನೀವು ಮಂಗಳವಾರ ಮಂಗಳವಾರ ದಿನ ಸಾಲ ತೀರಿಸಿ, ಖಂಡಿತವಾಗ್ಲೂ ಬೇಗ ಸಾಲ ತೀರುತ್ತೆ. ಅರ್ಥ ಆಯ್ತಾ? ಸಾಲ ತೀರಿಸ್ಬೇಕಾದ್ರೆ ಓಂ ಅಮೃತಾಲಕ್ಷ್ಮೀ ನಮಃ, ಓಂ ಅಮೃತಾಲಕ್ಷ್ಮೀ ನಮಃ ಅಂತ ಆ ಸಾಲದ ದುಡ್ಡೆಲ್ಲ ಕೈನಲ್ಲಿ ಇಟ್ಕೊಂಡು ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿ ಸಾಲ ಕೊಟ್ಬಿಡಿ. ಯಾಕೆಂದರೆ ಸಮುದ್ರ ಮಂಥನ ಮಾಡುವ ಸಂದರ್ಭದಲ್ಲಿ ಲಕ್ಷ್ಮಿ, ಅಮೃತಾಲಕ್ಷ್ಮಿ ಉದ್ಭವ ಆಗಿರೋದು. ಅದಕ್ಕೆ ಓಂ ಅಮೃತಾಲಕ್ಷ್ಮೀ ನಮಃ ಅಂತ ಈ ಮಂತ್ರ ಪಠಣೆ ಮಾಡಿ ಅನ್ಲಿಮಿಟೆಡ್ಡು ಸಾಲ ತೀರಿಸ್ಬಿಡಿ. ಮಂಗಳವಾರದ ದಿನ ಸಾಲ ತೀರಿಸಿದರೆ ಒಳ್ಳೆಯದು, ಇನ್ನೂ ಬೇಗ ತೀರ್ತಾ ಹೋಗುತ್ತೆ. ಮಂಗಳವಾರದ ದಿನ ಶುಕ್ರವಾರದ ದಿನ ಯಾರಿಗಾದರೂ ದುಡ್ಡು ಕೊಟ್ಬಿಟ್ರೆ ಬಡತನ ಬರಲ್ಲ. ಇದೆಲ್ಲ ಭ್ರಮೆ. ಸಾಲ ಇಸ್ಕೊಂಬಿಟ್ರೆ ಮಂಗಳವಾರದ ದಿನ ನಾವು ಪದೇ ಪದೇ ಅವ್ರ ಹತ್ರ ಹೋಗಿ ಸಾಲ ಕೇಳುವ ಪರಿಸ್ಥಿತಿ ಅಂತ ಬರುತ್ತೆ ಅಂತ 70% ಆಫ್ the people's ಮೈಂಡಲ್ಲಿ ಇದೆ. ಇದೆಲ್ಲ ಭ್ರಮೆ, ದಯವಿಟ್ಟು ಬಿಟ್ಬಿಡಿ. ನೋಡಿ, ಜ್ಯೋತಿಷಿಗಳಾಗಿ ನಾವೇ ಹೇಳ್ತಿದ್ದೀವಿ, ಅರ್ಥ ಆಯ್ತಾ? ಸಾಲ ತೀರ್ಸೋದಾದರೆ ಮಂಗಳವಾರದಂದು ಸಾಲ ತೀರಿಸಿ ಈ ಮಂತ್ರ ಪಠಣೆ ಮಾಡ್ತಾ, ಅರ್ಥ ಆಯ್ತಾ? ಈಗ ಇದು ಕಲಿಯುಗ. ಕಲಿಯುಗದಲ್ಲಿ ಎರಡೇ ನಡೆಯೋದು, ಒಂದು ಆರೋಗ್ಯ, ಒಂದು ದುಡ್ಡು. ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಇವನ್ ಚೆನ್ನಾಗಿ ಕಾಪಾಡ್ಕೊಂಡು ಹೋಗಬೇಕು. ಎಲ್ಲಿವರೆಗೂ ಆರೋಗ್ಯ ಇರುತ್ತೋ, ಎಲ್ಲಿವರೆಗೂ ದುಡ್ಡಿರುತ್ತೋ, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಅಲ್ಲಿವರೆಗೂ ಭೂಮಿ ಮೇಲೆ ಆಟ. ನಮಸ್ಕಾರ.